ಸ್ನೇಹಿತರೆ, ನಾಳೆ ಅತ್ಯಂತ ಶಕ್ತಿಯುತವಾದಂಥ ಮೌನಿ ಅಮಾವಾಸ್ಯೆ ಬುಧವಾರದ ದಿನ ಬಂದಿದೆ. ಅತೀವ ಶಕ್ತಿಯನ್ನು ಹೊಂದಿದೆ ಅಂತಲೇ ಹೇಳಲಾಗ್ತದೆ ಸ್ನೇಹಿತರೆ. ಯಾಕಂತಂದರೆ 144 ವರ್ಷಗಳಿಗೊಮ್ಮೆ ನಡೆಯುವಂತಹ ಮಹಾಕುಂಭಮೇಳದ ಸಂದರ್ಭದಲ್ಲಿ ಈ ಮೌನಿ ಅಮಾವಾಸ್ಯೆ ಇರೋದೇ ವಿಶೇಷ ಅಂತಲೇ ಹೇಳ್ಬೋದು. ಈ ದಿನ ಸರ್ವ ದಾರಿದ್ರ್ಯ ನಿವಾರಣೆ ಮಾಡಿಕೊಳ್ಬೇಕು. ಅನಾರೋಗ್ಯ ಸಮಸ್ಯೆಗಳು, ಗ್ರಹ ದೋಷಗಳು, ರಾಹು ದೋಷಗಳು, ಶನಿ ದೋಷಗಳು, ಪಿತೃದೋಷಗಳನ್ನು ನಿವಾರಣೆ ಮಾಡಿಕೊಳ್ಬೇಕು ಅಂತಂದರೆ ಸ್ನೇಹಿತರೆ, ಸ್ನಾನ ಮಾಡುವಂಥ ನೀರಿಗೆ ಎರಡು ಪದಾರ್ಥಗಳನ್ನು ಸೇರಿಸಿ ಸ್ನಾನವನ್ನು ಮಾಡ್ಕೊಳ್ಬೇಕಾಗತ್ತೆ. ಸರ್ವ ದಾರಿದ್ರ್ಯ ನಿವಾರಣೆಯಾಗಿ ಅದೃಷ್ಟವನ್ನು ತಂದ್ಕೊಳ್ಬೋದು. ಕೆಲವೇ ಗಂಟೆಗಳಲ್ಲಿ ನಿಮ್ಮ ಜಾತಕ ಕೂಡ ಬದಲಾಗಿ ಹೋಗುತ್ತೆ. ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಹಣ, ಐಶ್ವರ್ಯ ತುಂಬಿ ತುಳುಕುತ್ತೆ. ನಿಮ್ಮ ಕುಟುಂಬದಲ್ಲಿ ಎಲ್ಲವೂ ಕೂಡ ಲಭಿಸುತ್ತೆ, ಅಂದರೆ ಸಕಲ ಶುಭವೂ ಕೂಡ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂತಹ ದಿನ ಈ ದಿನ. ಅತೀ ಶೀಘ್ರವಾಗಿ ಎದ್ದು ಮನೆ ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ ಸ್ನೇಹಿತರೆ. ಹೊಸ್ತಿಲಿಗೆ ಅರಿಶಿಣವನ್ನು ಲೇಪನ ಮಾಡಿಕೊಂಡು ರಂಗೋಲಿಯನ್ನಿಟ್ಟು ಅರಿಶಿಣ ಕುಂಕುಮದ ಬೊಟ್ಟುಗಳನ್ನೆಲ್ಲ ಇಟ್ಟು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡ್ರೆ ನೆಲ ಒರೆಸ್ಕೊಂಡು, ನೆಲ ಒರೆಸುವಂಥ ನೀರಿಗೆ ಸ್ವಲ್ಪ ಅರಿಶಿಣವನ್ನು ಸೇರಿಸ್ಕೊಂಡು ನೆಲ ಒರೆಸಿ ಸರ್ವ ದಾರಿದ್ರ್ಯ ಕೂಡ ನಿವಾರಣೆ ಆಗುತ್ತೆ. ಮನೆಯಲ್ಲಿ ಯಾವುದಾದ್ರೂ ನೆಗೆಟಿವಿಟಿ ಇದ್ದರೆ, ಕೆಟ್ಟ ಶಕ್ತಿಗಳಿದ್ದರೆ ಎಲ್ಲ ಕೂಡ ಹೊರಹಾಕುವಂಥ ಶಕ್ತಿ ಈ ಅರಿಶಿಣಕ್ಕಿದೆ. ಹಾಗಾಗಿ ಈ ಅರಿಶಿಣವನ್ನು ಸೇರಿಸ್ಕೊಂಡು ನೆಲವನ್ನು ಒರೆಸ್ಕೊಳ್ಳಿ. ಅರಿಶಿಣವನ್ನು ಸೇರಿಸ್ಕೊಂಡು ನೆಲ ಒರೆಸೋದ್ರಿಂದ ದೈವ ಸಂಚಾರವಾಗುತ್ತೆ, ಲಕ್ಷ್ಮಿ ಅನುಗ್ರಹವಾಗುತ್ತೆ, ಲಕ್ಷ್ಮಿ ನಿಮ್ಮ ಮನೆಗೆ ಪ್ರವೇಶಿಸ್ತಾಳೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಈ ದಿನ ಏನಾದರೂ ಪಿತೃ ಕಾರ್ಯ ಮಾಡಬೇಕು ಅಂದರೆ ಬಹಳ ಒಂದು ಶುಭ ದಿನ. ಪಿತೃದೋಷಗಳಿದ್ದಂಥ ಸಂದರ್ಭದಲ್ಲಿ ಮನೆಯಲ್ಲಿ ಏಳಿಗೆ ಆಗ್ತಲ್ಲ, ಕುಟುಂಬದಲ್ಲಿ ಸೌಖ್ಯವಿಲ್ಲ, ಸಂತಾನ ಫಲ ಇಲ್ಲ, ಮದುವೆಯಲ್ಲಿ ವಿಳಂಬ ಆಗ್ತಾ ಇದೆ, ಹೀಗೆ ಒಂದಲ್ಲ ಒಂದು ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಬಂದು ಒದಗ್ತಾ ಇದೆ ಅಂತಂದರೆ ಅಲ್ಲಿ ಪಿತೃದೋಷಗಳಿರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಪಿತೃದೋಷಗಳನ್ನು ನಿವಾರಣೆ ಮಾಡ್ಕೊಳ್ಬೇಕು ಅಂತಂದರೆ ಈ ದಿನ ಅತಿ ಶೀಘ್ರವಾಗಿ ಬೆಳಗ್ಗೆ 8 ಗಂಟೆ ಒಳಗಡೆನೆ ನೀವು ಪಿತೃ ಕಾರ್ಯವನ್ನು ಮಾಡ್ಕೊಳ್ಬೇಕಾಗುತ್ತೆ. ಬ್ರಾಹ್ಮಣರನ್ನ ಕರೆಸಿ ಅಥವಾ ಬ್ರಾಹ್ಮಣರು ಇರುವಲ್ಲಿಗೆ ಹೋಗಿ ನಿಮ್ಮ ಪಿತೃ ಕಾರ್ಯದ ಒಂದು ಕಾರ್ಯಕ್ರಮ ಏನಿರುತ್ತೆ ಆ ಪ್ರಕಾರದಲ್ಲಿ ನಿಮ್ಮ ಒಂದು ಆಚಾರ ವಿಚಾರಗಳನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ತುಂಬಾ ಒಳಿತಾಗುತ್ತೆ. ಹಾಗೆಯೇ ಸ್ನೇಹಿತರೆ, ಈ ದಿನ ಸ್ನಾನ ಮಾಡುವಂಥ ನೀರಿಗೆ ಈ ವಸ್ತುವನ್ನು ನೀವು ಸೇರಿಸ್ಬೇಕಾಗತ್ತೆ. ಈ ವಸ್ತುವನ್ನು ಸೇರಿಸ್ಕೊಳ್ಳೋದ್ರಿಂದ ಖಂಡಿತವಾಗಿ ಎಲ್ಲವೂ ಜೀವನದಲ್ಲಿ ಒಳಿತನ್ನು ಕಾಣ್ತಾ ಹೋಗ್ತೀರಾ, ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣ್ತಾ ಹೋಗ್ತೀರಾ. ಉದ್ಯೋಗ ನಿಮಿತ್ತವಾಗಿ ಏನಾದರೂ ಕಷ್ಟಗಳನ್ನು ಪಡ್ತಾ ಇದ್ದರೆ ಖಂಡಿತವಾಗಿ ಈ ದಿನ ಈ ಪ್ರಕಾರದಲ್ಲಿ ನೀವು ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ. ಒಳ್ಳೆಯ ಒಂದು ಉದ್ಯೋಗ ನಿಮಗೆ ಲಭಿಸುತ್ತೆ. ವೃತ್ತಿಪರವಾಗಿ ಒಂದು ಯಶಸ್ಸನ್ನು ಕಾಣ್ತೀರಾ. ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೆಯುತ್ತೆ. ಎಲ್ಲ ಕೂಡ ಶುಭವಾಗುತ್ತೆ ಅಂತಲೇ ಹೇಳಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ವಸ್ತುಗಳನ್ನು ಸೇರಿಸಿ ನೀವು ಸ್ನಾನವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಹಾಗೆಯೇ ಒಂದಷ್ಟು ವಸ್ತುಗಳನ್ನು ಈ ದಿನ ದಾನವಾಗಿ ಕೊಟ್ಟರೆ ಬಹಳ ಒಳ್ಳೆಯದು ಅಂತಲೇ ಹೇಳ್ತಾರೆ.
ಈ ವಸ್ತುಗಳನ್ನು ದಾನವಾಗಿ ಕೊಡೋದ್ರಿಂದ ನಿಮ್ಮ ಮನೆಯಲ್ಲಿರುವ ದರಿದ್ರ ಹೋಗುತ್ತೆ, ದಾರಿದ್ರ್ಯ ನಿವಾರಣೆ ಆಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಿದ್ರೆ ಆ ವಸ್ತುಗಳು ಯಾವ್ಯಾವು ಅನ್ನೋದನ್ನು ನಾನು ಮುಂದೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗೆಯೇ ಈ ದಿನ ಈ ಒಂದು ಮೌನಿ ಅಮಾವಾಸ್ಯೆ ಇರೋದ್ರಿಂದ ಸಾಧ್ಯವಾದಷ್ಟು ಮೌನವಾಗಿರಬೇಕು ಅಂತ ಹೇಳ್ತಾರೆ ಸಾಧು ಸಂತರು. ಈ ದಿನ ಮೌನವಾಗಿದ್ದು ವ್ರತಾಚರಣೆಯನ್ನು ಮಾಡಿಕೊಂಡು ಮೌನ ವ್ರತದ ಮುಖಾಂತರವಾಗಿ ಇವರು ಇರೋದ್ರಿಂದ ಈ ದಿನ ಒಂದಷ್ಟು ಅವರಿಗೆ ಒಳಿತನ್ನು ಕಾಣಿಸ್ಕೊತಾರೆ. ಅಂದರೆ ಬೀಜಾಕ್ಷರಗಳನ್ನು, ಮಂತ್ರಾಕ್ಷರಗಳನ್ನು ವಶಪಡಿಸ್ಕೊಳ್ಳೋದಕ್ಕೆ, ದೇವರನ್ನು ಧ್ಯಾನ ಮಾಡಿಕೊಂಡು ಅವರಿಗೆ ಬೇಕಾಗಿರುವಂಥ ಶಕ್ತಿಯನ್ನು ವಶಪಡಿಸ್ಕೊಳ್ಳೋದಕ್ಕೆ ಈ ದಿನ ಸೂಕ್ತವಾದಂತಹ ದಿನ ಅಂತ ಹೇಳ್ಬಿಟ್ಟು ಮೌನದಲ್ಲಿರ್ತಾರೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ನೀವು ಕೂಡ ಅಷ್ಟೇ ಸ್ನೇಹಿತರೆ, ಈ ದಿನ ಸಾಧ್ಯವಾದಷ್ಟು ಮೌನವಾಗಿರಿ. ಯಾವುದೇ ಕಾರಣಕ್ಕೂ ಜಗಳ ಆಡುವಂಥದ್ದು, ಕೆಟ್ಟ ಕೆಟ್ಟ ಪದಗಳನ್ನು ಉಪಯೋಗಿಸುವಂಥದ್ದು, ಸುಳ್ಳನ್ನು ಹೇಳುವಂಥದ್ದು, ಮೋಸ ಮಾಡುವಂಥದ್ದು, ಅಹಂಕಾರವನ್ನು ಮಾಡುವಂಥದ್ದು, ಹೀಗೆ ಯಾವುದೇ ರೀತಿಯ ಒಂದು ಅಸಹ್ಯಕರ ಒಂದು ವಿಷಯಗಳನ್ನು ಮಾಡುವಂಥದ್ದು, ಮದ್ಯಪಾನ ಮಾಡುವಂಥದ್ದು, ಧೂಮಪಾನ ಮಾಡುವಂಥದ್ದು, ಮಾಂಸಾಹಾರಗಳನ್ನು ಸೇವನೆ ಮಾಡುವಂಥದ್ದು, ತಲೆಗೆ ಎಣ್ಣೆಯನ್ನು ಹಾಕ್ಕೊಳ್ಳುವಂಥದ್ದು, ಇವು ಯಾವುದನ್ನು ಕೂಡ ಮಾಡೋದಕ್ಕೆ ಹೋಗಬೇಡಿ. ಇದರಿಂದ ನಿಮಗೆ ಕಡು ಬಡತನ ಬರುತ್ತೆ, ದಾರಿದ್ರ್ಯ ಬರುತ್ತೆ, ಜೀವನದಲ್ಲಿ ಏಳಿಗೆ ಇರೋದಿಲ್ಲ, ಇಡೀ ಸಂವತ್ಸರ ಕಷ್ಟವನ್ನು ಅನುಭವಿಸ್ಬೇಕಾಗತ್ತೆ. ಅಂತಹ ಒಂದು 144 ವರ್ಷಗಳಿಗೆ ಒಮ್ಮೆ ನಡೆಯುವಂಥ ಮಹಾಕುಂಭಮೇಳ ಈ ದಿನ ಜರುಗ್ತಾ ಇರೋದ್ರಿಂದ, ಈ ಜರುಗ್ತಾ ಇರುವಂಥ ಸಂದರ್ಭದಲ್ಲಿ ಈ ಮೌನಿ ಅಮಾವಾಸ್ಯೆ ಬಂದಿರೋದು ವಿಶೇಷವಾದಂಥ ಶಕ್ತಿ ಇದೆ. ಸಾಧು ಸಂತರು ಈ ದಿನ ಬಹಳ ಒಂದು ಶ್ರದ್ಧಾ ಭಕ್ತಿಯಿಂದ ಈ ಒಂದು ಮೌನಿ ಅಮಾವಾಸ್ಯೆಯನ್ನು ಆಚರಿಸ್ತಾರೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ಈ ಒಂದು ಆಚರಣೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ನಾನು ತಿಳಿಸ್ಕೊಡುವಂಥ ರೀತಿಯಲ್ಲಿ ಸ್ನಾನವನ್ನು ಮಾಡ್ಕೊಳ್ಳಿ. ಸ್ನಾನ ಮಾಡೋದ್ರಿಂದ ನಮ್ಮ ದೇಹದಲ್ಲಿರುವಂಥ ಆಲಸ್ಯಗಳು, ಅನಾರೋಗ್ಯ ಸಮಸ್ಯೆಗಳು, ದೋಷಗಳು ನಿವಾರಣೆ ಆಗುತ್ತೆ, ಅದೃಷ್ಟ ಕೂಡ ಕೂಡಿ ಬರುತ್ತೆ. ಹಾಗಾಗಿ ಈ ಒಂದು ಸ್ನಾನಕ್ಕೆ ಬಹಳ ಒಂದು ಮಹತ್ತರವಾದಂತಹ ಒಂದು ಶಕ್ತಿ ಇದೆ ಅಂತಲೇ ಹೇಳಲಾಗುತ್ತೆ. ಸ್ನಾನ ಮಾಡುವಂಥ ನೀರಿನಲ್ಲಿ ಈ ವಸ್ತುಗಳನ್ನು ನಾವು ಉಪಯೋಗಿಸ್ಕೊಂಡು ಸ್ನಾನ ಮಾಡಬೇಕು, ಮಿಶ್ರಣ ಮಾಡ್ಕೊಂಡು ಸ್ನಾನ ಮಾಡಬೇಕು. ಈ ದಿನ ಸಾಮಾನ್ಯವಾಗಿ ಈ ಒಂದು ಅಮಾವಾಸ್ಯೆಯಲ್ಲಿ ಪಿತೃದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ನಮಗಿರುವಂಥ ಯಾವುದೇ ಗ್ರಹ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನದಿಯಲ್ಲಿ ಸ್ನಾನ ಮಾಡುವಂಥದ್ದಿರುತ್ತೆ. ಹತ್ರದಲ್ಲಿ ನದಿ ಇತ್ತು, ಸಮುದ್ರ ಇತ್ತು ಅಂತಂದರೆ ನೀವು ಅಲ್ಲಿ ಸಮುದ್ರದಲ್ಲಿ ಅಥವಾ ನದಿಯಲ್ಲಿ ಮುಳುಗಿ ಎದ್ರಿ ಅಂದರೆ ಸರ್ವ ಪಾಪಗಳು ನಿವಾರಣೆ ಆಗುತ್ತೆ, ಇದು ಬರಪಟ್ಟಂಥ ಕಷ್ಟಗಳು ದೋಷಗಳು ನಿವಾರಣೆ ಆಗುತ್ತೆ, ಯಾವುದೇ ರೀತಿ ಜೀವನದಲ್ಲಿ ಸಮಸ್ಯೆಗಳು ಬರೋದಿಲ್ಲ, ಎಲ್ಲ ರೀತಿಯ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ನಿಮಗೆ ಅನುಕೂಲತೆ ಇಲ್ಲ ಅಂತಂದರೆ ನೀವು ಮನೆಯಲ್ಲಿ ಸ್ನಾನ ಮಾಡುವಂಥ ನೀರೇನಿರುತ್ತೆ, ಬಕೆಟ್ ನೀರು, ಅದರಲ್ಲೇ ನೀವು ಈ ವಸ್ತುಗಳನ್ನು ಸೇರಿಸಿ ಸ್ನಾನವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ನೀವು ಮೊದಲನೇದಾಗಿ ಸೇರಿಸ್ಕೊಬೇಕಾಗಿರುವಂಥ ವಸ್ತು ಅಂತಂದರೆ ಬೇವಿನ ಒಂದು ಸೊಪ್ಪು. ಹತ್ರದಲ್ಲಿ ಎಲ್ಲಾದರೂ ಬೇವಿನ ಮರ ಇತ್ತು ಅಂತ ಹೇಳಿದ್ರೆ ಒಂದಷ್ಟು ಬೇವಿನ ಸೊಪ್ಪನ್ನು ತೆಗೆದುಕೊಂಡು ಬಂದು ಇಟ್ಕೊಳ್ಳಿ. ಸ್ನಾನ ಮಾಡುವಂಥ ನೀರಿನಲ್ಲಿ ಬೇವಿನ ಸೊಪ್ಪನ್ನು ಸೇರಿಸ್ಕೊಳ್ಳಿ.
ಈ ಬೇವಿನ ಸೊಪ್ಪು ಅಂದರೆ ಅಮ್ಮನವರಿಗೆ ಅತೀ ಪ್ರೀತಿಕರವಾದಂಥದ್ದು. ಆರೋಗ್ಯ ದೃಷ್ಟಿಯಿಂದ ನೋಡಬೇಕಂದ್ರೂ ಕೂಡ ನಮಗಿರುವಂಥ ಅನಾರೋಗ್ಯ ಸಮಸ್ಯೆಗಳು, ಚರ್ಮ ರೋಗಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ಈ ಬೇವಿನ ಸೊಪ್ಪಿಗಿದೆ. ದೈವಿಕ ಶಕ್ತಿಯನ್ನು ಹೊಂದಿರುವಂತಹ ಈ ಬೇವಿನ ಸೊಪ್ಪನ್ನು ಹಾಕ್ಕೊಂಡು ನಾವು ಸ್ನಾನವನ್ನು ಮುಗಿಸ್ಕೊಳ್ಳೋದ್ರಿಂದ ನಮಗಿರುವಂತಹ ಚರ್ಮದ ಕಾಯಿಲೆಗಳಾಗಿರ್ಬೋದು, ದೋಷಗಳಾಗಿರ್ಬೋದು, ಶಾಪಗಳಾಗಿರ್ಬೋದು, ನರದೃಷ್ಟಿ ನರಘೋಷಗಳಾಗಿರ್ಬೋದು ನಿವಾರಣೆ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಇನ್ನು ಎರಡನೆಯ ಪದಾರ್ಥ ಅಂತಂದರೆ ಅರಿಶಿಣ. ಅರಿಶಿಣ ಅಂದರೆ ಸರ್ವಶ್ರೇಷ್ಠವಾದಂಥ ವಸ್ತು. ಪೂಜೆ ಪುನಸ್ಕಾರಗಳಲ್ಲಿ ಮುಖ್ಯವಾದ ಪಾತ್ರವನ್ನು ವಹಿಸುವಂಥದ್ದು ಅರಿಶಿಣ. ಅಮ್ಮನವರಿಗೆ ಪ್ರಿಯಕರವಾದಂಥದ್ದು, ದೇವಾನುದೇವತೆಗಳನ್ನು ಅನುಗ್ರಹದಿಂದ ಸೃಷ್ಟಿಯಾಗಿದೆ ಈ ಒಂದು ಅರಿಶಿಣ. ಇಂತಹ ಒಂದು ಅರಿಶಿಣವನ್ನು ನಾವು ಆಹಾರ ಪದಾರ್ಥಗಳಲ್ಲೂ ಉಪಯೋಗಿಸ್ತೀವಿ, ನಮ್ಮ ಆರೋಗ್ಯ ಸಂಬಂಧಿತ ಒಂದು ಔಷಧಿಗಳಲ್ಲೂ ಕೂಡ ನಾವು ಇದನ್ನು ಉಪಯೋಗಿಸ್ತೀವಿ, ಹಾಗೆ ಚರ್ಮ ರೋಗಕ್ಕೆ ಕೂಡ ಉಪಯೋಗಿಸ್ತೀವಿ. ಒಟ್ಟಾರೆಯಾಗಿ ಸೌಂದರ್ಯವರ್ಧಕವೂ ಹೌದು, ಆರೋಗ್ಯವರ್ಧಕವೂ ಹೌದು. ಆಹಾರದಲ್ಲಿ ನಾವು ಬಳಸೋದ್ರಿಂದ ನಮ್ಮ ಒಂದು ಆರೋಗ್ಯವನ್ನು ಕೂಡ ಚೆನ್ನಾಗಿ ವೃದ್ಧಿಸುವಂಥ ಶಕ್ತಿ ಅರಿಶಿಣಕ್ಕಿದೆ. ಹಾಗಾಗಿ ಅರಿಶಿಣ ಅನ್ನೋದು ಬಹಳ ಶ್ರೇಷ್ಠವಾದಂಥದ್ದು. ಈ ಅರಿಶಿಣವನ್ನು ಸೇರಿಸಿ ನಾವು ಈ ನೀರಿನಲ್ಲಿ ಸೇರಿಸಿ ಸ್ನಾನವನ್ನು ಮಾಡ್ಕೊಳ್ಳೋದ್ರಿಂದ ದರಿದ್ರಗಳು ನಿವಾರಣೆ ಆಗುತ್ತೆ, ಅಂದರೆ ದಾರಿದ್ರ್ಯ ನಿವಾರಣೆ ಆಗುತ್ತೆ, ದೃಷ್ಟಿದೋಷಗಳು ನಿವಾರಣೆ ಆಗುತ್ತೆ, ನರಘೋಷ ನಿವಾರಣೆ ಆಗುತ್ತೆ, ಶನಿದೋಷ ನಿವಾರಣೆ ಆಗುತ್ತೆ, ಗ್ರಹಗಳಿಂದ ಆಗ್ತಾ ಇರುವಂಥ ಸಮಸ್ಯೆಗಳ ನಿವಾರಣೆ ಆಗುತ್ತೆ, ಪಿತೃದೋಷಗಳು ಕೂಡ ನಿವಾರಣೆ ಆಗುತ್ತೆ, ಸರ್ವ ರೋಗಗಳು ಕೂಡ ನಿವಾರಣೆ ಮಾಡುವಂಥ ಶಕ್ತಿ ಅರಿಶಿಣಕ್ಕಿದೆ. ಹಾಗಾಗಿ ಈ ದಿನ ಅರಿಶಿಣದ ನೀರಿಂದ ನೀವು ಸ್ನಾನವನ್ನು ಮಾಡಿಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನಮ್ಮ ದೇಹದಲ್ಲಿ ಕಣ್ಣಿಗೆ ಕಾಣದಂತಹ ಕ್ರಿಮಿಕೀಟಗಳನ್ನು ನಿರ್ಮೂಲ ಮಾಡುವಂಥ ಶಕ್ತಿ ಅರಿಶಿಣಕ್ಕಿದೆ. ಹಾಗಾಗಿ ಈ ಅರಿಶಿಣ ಮತ್ತು ಬೇವಿನ ಸೊಪ್ಪು ಎರಡನ್ನ ಕೂಡ ಸೇರಿಸಿ ಸ್ನಾನವನ್ನು ಮಾಡಿಕೊಂಡು ಸರ್ವ ದಾರಿದ್ರ್ಯವನ್ನು ನಿವಾರಣೆ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಈ ದಿನ ತಪ್ಪದೇ ಈ ವಸ್ತುಗಳನ್ನು ನೀವು ಹತ್ತಿರದಲ್ಲಿ ಯಾರಾದರೂ ಬ್ರಾಹ್ಮಣರಿದ್ರೆ ನೀವು ದಾನವನ್ನು ಮಾಡಿ. ಅಂದರೆ ಒಂದು ದಿನಕ್ಕೆ ಆಗುವಂಥ ಆಹಾರ ಪದಾರ್ಥಗಳನ್ನು ನೀವು ಅವರಿಗೆ ದಾನವನ್ನು ಮಾಡಬಹುದು. ಅಂದರೆ ಅಕ್ಕಿ ಆಗಿರ್ಬೋದು, ಎಣ್ಣೆ, ಸಕ್ಕರೆ, ಬೇಳೆ, ತರಕಾರಿಗಳನ್ನು ದಾನ ಮಾಡುವಂಥದ್ದು ಒಳಿತು ಅಂತಲೇ ಹೇಳ್ತಾರೆ. ಹಾಗೆ ಸಾಧ್ಯವಾದರೆ ಈ ದಿನ ನೀವು ಎಳ್ಳನ್ನು ಕೂಡ ಬ್ರಾಹ್ಮಣರಿಗೆ ದಾನವನ್ನು ಮಾಡ್ಬೋದು, ಕುಂಬಳಕಾಯಿಯನ್ನು ದಾನ ಮಾಡ್ಬೋದು, ಕಪ್ಪು ವರ್ಣದ ವಸ್ತ್ರಗಳನ್ನು ಕೂಡ ದಾನ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ದಾರಿದ್ರ್ಯ ನಿವಾರಣೆಯಾಗಿ ಅದೃಷ್ಟ ಬರುತ್ತೆ ಅಂತ ಹೇಳ್ತಾರೆ. ಅಂದರೆ ಪಿತೃ ಕಾರ್ಯಗಳನ್ನ ಮಾಡೋದಕ್ಕೆ ಸಾಧ್ಯ ಆಗದೆ ಇರುವಂಥವ್ರು ಈ ದಿನ ಈ ರೀತಿ ನೀವು ದಾನವನ್ನು ಮಾಡೋದ್ರಿಂದ ನಿಮಗಿರುವಂಥ ಪಿತೃದೋಷಗಳು ನಿವಾರಣೆ ಆಗುತ್ತೆ. ಹೀಗೆ ಸ್ನೇಹಿತರೆ, ಈ ದಿನ ತಪ್ಪದೇ ಈ ರೀತಿ ಸ್ನಾನವನ್ನು ಮಾಡಿಕೊಂಡು ಈ ವಸ್ತುಗಳನ್ನು ದಾನ ಮಾಡಿ ಸಕಲವೂ ಕೂಡ ಶುಭ ಜರುಗುತ್ತೆ, ಅದೃಷ್ಟ ನಿಮ್ಮದಾಗುತ್ತೆ, ಅಷ್ಟೈಶ್ವರ್ಯ ಭೋಗಭಾಗ್ಯಗಳು ಲಭಿಸುತ್ತೆ. ಇವತ್ತಿನ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್.